ಸೋಸಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಭಾನುವಾರ ಸಾಲಗಾರರ ಕ್ಷೇತ್ರದಿಂದ ಹತ್ತು ಹಾಗೂ ಸಾಲಗಾರರಲ್ಲದ ಕ್ಷೇತ್ರದಿಂದ ಒಂದು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಗೊಂಡರು. ಸೋಸಲೆ ಸಹಕಾರಿ ಸಂಘದಲ್ಲಿ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಗೆ ಹನ್ನೆರಡು ಮಂದಿ ನಿರ್ದೇಶಕರನ್ನು ಆಯ್ಕೆ ಮಾಡಲು ಮಾರ್ಚ್ ಹದಿನೈದರಂದು ಚುನಾವಣಾ ನಿಗದಿಯಾಗಿದ್ದರಿಂದ ಭಾನುವಾರ ಉಮೇದುವಾರಿಕೆ ಸಲ್ಲಿಸಲು ಕಡೇ ದಿನವಾಗಿತ್ತು. ಸಾಲಗಾರರ ಹತ್ತು ಹಾಗೂ ಸಾಲಗಾರರಲ್ಲದ ಒಂದು ಸ್ಥಾನಗಳಿಗೆ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿ ಇವರುಗಳ ವಿರುದ್ಧವಾಗಿ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಹನ್ನೊಂದು ಸ್ಥಾನಗಳಿಗೆ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಸಾಮಾನ್ಯದಲ್ಲಿ Benakanahalli B S Basappa, B Shivaprakash, V O Hundi S Kumar, Chikkabuvalli M Nagaraju, bakery Somanna, ಮಹಿಳಾ ಮೀಸಲಿನಡಿ ನೀಲಮ್ಮ, ಎಂ ಭಾಗ್ಯ ಶಿವಕುಮಾರ್, ಹಿಂದುಳಿದ ವರ್ಗ ಎ ನಲ್ಲಿ ಎನ್ ನಾಗೇಂದ್ರ, ಹಿಂದುಳಿದ ವರ್ಗ ಬಿ ನಲ್ಲಿ ಬಿಎಂ ಬಸವಣ್ಣ ಹಾಗೂ ಪರಿಶಿಷ್ಟ ಪಂಗಡದಡಿ ಸಿದ್ದಪ್ಪ ಮತ್ತು ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಎಸ್ಎನ್ ಧರ್ಮರತ್ನ ಕುಮಾರ್ ಒಂದೊಂದೇ ನಾಮಪತ್ರ ಸಲ್ಲಿಸಿ ಅವಿರೋಧವಾಗಿ ಆಯ್ಕೆಯಾದರು. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಓರ್ವ ನಿರ್ದೇಶಕ ಆಯ್ಕೆಗೊಳ್ಳಬೇಕಿದ್ದು, ಹಾಲಿ ಅಧ್ಯಕ್ಷ ಎಂ ಪರಶಿವಮೂರ್ತಿ, ಎಸ್ ನಂಜುಂಡಯ್ಯ ಹಾಗೂ ರಾಮಚಂದ್ರ ಅವರು ಉಮೇದುವಾರಿಕೆ ಸಲ್ಲಿಸಿ ಕಣದಲ್ಲಿದ್ದಾರೆ. ಈ ಒಂದು ಸ್ಥಾನಕ್ಕೆ ಮಾರ್ಚ್ ಹದಿನೈದರಂದು ನಿಗದಿಯಾಗಿರುವ ಚುನಾವಣೆಯಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ ಮತದಾನ ನಡೆಯಲಿದೆ ಎಂದು ಚುನಾವಣಾಧಿಕಾರಿಗಳಾದ ಸಹಕಾರ ಅಭಿವೃದ್ಧಿ ಅಧಿಕಾರಿ ಹಸೀನಾ ತಿಳಿಸಿದ್ದಾರೆ. ಸಂಘದ ಆವರಣದಲ್ಲಿ ಅವಿರೋಧವಾಗಿ ಆಯ್ಕೆಗೊಂಡ ನೂತನ ನಿರ್ದೇಶಕರನ್ನ ಸನ್ಮಾನಿಸಲಾಯಿತು.
ಒಂದು ಚುನಾವಣೆಯಲ್ಲಿ ನಮ್ಮ ಹತ್ತು ಹನ್ನೊಂದು ಜನ ಅವಿರೋಧವಾಗಿ ಆಯ್ಕೆಯಾಗಿರೋದು ಬಹಳ ಸಂತೋಷದ ಸಂಗತಿ. ಆದ್ದರಿಂದ ಇಲ್ಲಿ ಎಲ್ಲ ಆಯ್ಕೆಯಾಗಿರ್ತಕ್ಕಂಥವ್ರಿಗೆ ನನ್ನ ಪರವಾಗಿ ಹಾಗೂ ಮುಖಂಡರ ಪರವಾಗಿ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಿ ನಮ್ಮ ಸಿ ಒ ಅವರಾದಂಥ ಜಗದೀಶ್ ಅವರು ಎಲ್ಲರಿಗೂ ಸಹಕಾರ ನೀಡಿ ಎಲ್ಲ ಒಳ್ಳೆ ರೀತಿಯಲ್ಲಿ ಚುನಾವಣೆನ ಅಂತಿಮ ಘಟ್ಟಕ್ಕೆ ತಂದಿದ್ದಾರೆ. ಇದರಲ್ಲಿ ಒಂದೇ ಒಂದು ಕ್ಷೇತ್ರ ಬಾಕಿ ಉಳ್ಕೊಂಡಿದೆ. ಅದಕ್ಕೆ ಹದಿನೈದನೇ ತಾರೀಕು ಚುನಾವಣೆ ನಡೆಯುತ್ತೆ. ಅದು ಹದಿನೈದನೇ ತಾರೀಕು ಚುನಾವಣೆ ನಡೆದ ನಂತರ ಮುಂದಿನ ಪ್ರಕ್ರಿಯೆ ಶುರುವಾಯ್ತದೆ. ಇದು ಇದು ಈಗ ಯಾವ ರೀತಿ ಒಳ್ಳೆ ರೀತಿ ನಡ್ಕೋಗಿದೆ, ಆ ಮುಂದೆನೂ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಈ ಸಹಕಾರ ಸಂಘನ ಹೆಚ್ಚಿನ ರೀತಿಯಲ್ಲಿ ತಾಲೂಕು ಮಟ್ಟದಲ್ಲಿ ಕಾಣ ಮಟ್ಟಕ್ಕೆ ನಡೆಸ್ಕೊ ಹೋಗಬೇಕು ಅಂತ ನನ್ನ ಸೇರಿ ಸಹ ಎಲ್ರಿಗೂ ಕೇಳ್ಕೊತಾ ಒಂದು ಒಳ್ಳೇದು ಮಾಡಿಕೊಡಿ ಅಂತ ಬಯಸ್ತೀನಿ.
ಚುನಾವಣೆ ನಾಮಪತ್ರ ಸಲ್ಲಿಸಿದ ದಿನದಿಂದ ಇವತ್ತಿನಗಂಟು ಹನ್ನೊಂದು ಜನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮ ನಿರ್ದೇಶಕರುಗಳಾದ ಎಲ್ಲ ಹನ್ನೊಂದು ಜನಗಳು ಆಯ್ಕೆಯಾಗಿದ್ದಾರೆ. ನಮ್ಮ ಸಿ ಒ ಸಂಬಂಧಪಟ್ಟಂಗೆ ಅವರು ಈ ಚುನಾವಣೆಯಲ್ಲಿ ಚೆನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿಸಿ ಇನ್ನೊಂದು ಕಣದಲ್ಲಿ ಇರ್ಸಂಗೆ ಇದು ಮಾಡಿದ್ದಾರೆ. ಅದು ನೆಕ್ಸ್ಟು ಚುನಾವಣೆ ಆಗ್ಬೋದು ಅಂತ.
ಈ ಸಂದರ್ಭದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಿಎನ್ ಜಗದೀಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಸ್ಎನ್ ಮಧುಸೂದನ್, ಸುಂದರ್, ಮುಖಂಡರಾದ ಎ ಶಿವಕುಮಾರ್, ಎಸ್ ನಂಜುಂಡಯ್ಯ ಹಾಗೂ ಇತರರು ಉಪಸ್ಥಿತರಿದ್ದರು.